ದುರ್ಗಾ ದುರ್ಗಿಯೇ ಮಹಾ ದುಷ್ಟ ಜನ ಸಂಹಾರಿ ದುರ್ಗಾಂತರ್ಗತ ದುರ್ಗೆ ದುರ್ಲಭೆ ಸುಲಭೆ ದುರ್ಗಮವಾಗಿದೆ ನಿನ್ನ ಮಹಿಮೆ ಬೊಮ್ಮ ಭರ್ಗದಿಗಳಿಗೆಲ್ಲ ಗುಣಿಸಿದರು ಸ್ವರ್ಗ ಭೂಮಿ ಪಾತಾಳ ಸಮಸ್ತ ವ್ಯಾಪತ ದೇವಿ ವರ್ಗಕ್ಕೆ ಮೀರಿದ ಬಲ ಸುಂದರಿ ದುರ್ಗಣದವರ ಬಾಧೆ ಬಹಳವಾಗಿದೆ ತಾಯೇ ದುರ್ಗತಿ ಹಾರಿ ನಾನು ಪೇಳುವುದೇನು ಸಂಸ್ಕೃತಿ ನೋಡಿದರೆ ನಿರ್ಗಮನ ಕಾಣೆ ನಮ್ಮ ಮಂಗಳಾಂಗಿ ದುರ್ಗೆ ಹೇ ದುರ್ಗೆ ಮಹಾ ದುರ್ಗೆ ಭೂ ದುರ್ಗೆ ವಿಷ್ಣು ದುರ್ಗೆ ದುರ್ಜಯೆ ದುರ್ಧರ್ಷೆ ಶಕ್ತೇ ದುರ್ಗ ಕಾನನ ಗಹನ ಪರ್ವತ ಘೋರ ಸರ್ಪ ಗರ್ಗರ ಶಬ್ದ ವ್ಯಾಘ್ರ ಕರಡಿ ಮೃತ್ಯು ವರ್ಗ ಭೂತ ಪ್ರೇತ ಪಿಶಾಚ ಮೋದಲಾದ ದುರ್ಗಣ ಸಂಕಟ ಪ್ರಾಪ್ತವಾಗೆ ದುರ್ಗಾ ದುರ್ಗೆ ಎಂದು ಉಚ್ಚ ಸ್ವರದಿಂದ ನಿರ್ಗಳಿತವಾಗಿ ಒಮ್ಮೆ ಕೂಗಿದರು ಸ್ವರ್ಗಪ ವರ್ಗದಲ್ಲಿ ಹರಿಯೊಡನೆ ಇದ್ದರು ಸುರ್ಗಣ ಜಯ ಜಯವೆಂದು ಪೊಲುತ್ತೀರೇ ಕರ್ಗಳಿಂದಲೇ ಎತ್ತಿ ಸಾಕುವ ಸಾಕ್ಷಿ ಭೂತೆ ನೀರ್ಗೂಡಿದಂತೆ ಲೋಕ ಲೀಲೆ ನಿನಗೆ ಸ್ವರ್ಗಂಗಾ ಜನಕ ನಮ್ಮ ವಿಜಯ ವಿಠಲ दुर्गाश्रयमाि बतुकुन्ते हरिदरङ्कुश शक्ति परशुनेगिलु खड्ग सरसि जगदमुद्गर चाप मर्गण वरा भय मुसल परि परि आयुधव धि मरे वलकुमि सरसि जव रुद्र सर्व अवरवर स्वरूप सुख सिरि भूमि दुर्गे सर्वोत्तम नम परमभकुत स्मरिसुव जगजननी स्तुतिमाे निहकालि उन्नत बाहुकराळ वदने चन्दीरमुखि धृतिशान्ति बहुरूपे